ನಮಸ್ಕಾರ ಮಾಲೂರು ತಾಲೂಕಿನ ಎಲ್ಲ ಬಂಧುಗಳೇ. ನನಗೆ ಮಾಲೂರು ತಾಲೂಕು ಹುಂಗೇನಹಳ್ಳಿಯಿಂದ ಒಬ್ಬ ಹೆಂಗ್ಸ್ ಬರ್ತಾರೆ ಅವರು. ಅವರಿಗೆ ತುಂಬ ಕಾಂಪ್ಲಿಕೇಟೆಡ್ ಫಿಸ್ಚುಲಾ ಆಗಿತ್ತು. ಅವರು ಒಬ್ಬ ನಕಲಿ ವೈದ್ಯನ ಹತ್ರ, ಬೆಂಗಾಲಿ ಡಾಕ್ಟರ್ ಹತ್ರ ಹೋಗಿ ಮಾಲೂರಲ್ಲಿ ತುಂಬ ಕೆಟ್ಟದಾಗಿ ಬಂದಿದ್ರು. ಅದನ್ನು ನಾನು ಲೇಸರಲ್ಲಿ ಕ್ಲಿಯರ್ ಮಾಡಿಕೊಟ್ಟೆ. ಅವರಂದರು, ಸರ್, ಮಾಲೂರು ತಾಲೂಕಲ್ಲಿ ತುಂಬ ಜನಕ್ಕೆ ಪೈಲ್ಸು, ಫಿಷರು, ಫಿಸ್ಚುಲಾ ಇದೆ, ದಯವಿಟ್ಟು ಮಾಲೂರು ತಾಲೂಕಲ್ಲಿ ಬಂದು ಒಂದು ಕ್ಯಾಂಪ್ ಮಾಡಿ ಸರ್ ಅಂತ ಹೇಳಿದ್ರು. ಅವರ ಒಂದು ರಿಕ್ವೆಸ್ಟ್ ಮೇರೆಗೆ ನಾವು ಮಾಲೂರು ತಾಲೂಕಲ್ಲಿ ಇದೇ ಮೂವತ್ತೊಂದು ಭಾನುವಾರ ಬಿ ಜಿ ಎಸ್ ಸಂಸ್ಥೆಗಳಲ್ಲಿ ಪೈಲ್ಸ್, ಫಿಷರ್, ಫಿಸ್ಚುಲಾ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಮಾಲೂರು ತಾಲೂಕಿನ ಎಲ್ಲ ಬಂಧುಗಳು ನಕಲಿ ವೈದ್ಯರ ಹತ್ರ ಹೋಗೋದು ಬಿಟ್ಟು ದಯವಿಟ್ಟು ಈ ಕ್ಯಾಂಪಿಗೆ ಬಂದು ಇದರ ಉಪಯೋಗ ಪಡೆದುಕೊಳ್ಳಿ. ಯಾರಿಗೇ ಆಗಲಿ ಮಲ ವಿಸರ್ಜನೆ ಮಾಡಬೇಕಾದ್ರೆ ಕ್ಯೂ ಆದರೆ, ನೋವಾದರೆ, ರಕ್ತ ಹೋದರೆ, ಬೇದಿ ಆದರೆ, ಬೇದಿನಲ್ಲಿ ಗೊಣ್ಣೆ ಹೋದರೆ, ಪದೇ ಪದೇ ಹೊಟ್ಟೆ ನೋವಾದರೆ, ಪದೇ ಪದೇ ಬೇದಿ ಆದರೆ ದಯವಿಟ್ಟು ಈ ಕ್ಯಾಂಪಿಗೆ ಬಂದು ಚಿಕಿತ್ಸೆ ಮಾಡಿಸಿಕೊಳ್ಳಿ ಉಚಿತವಾಗಿ. ಬನ್ನಿ, ನಾವು ಭಾನುವಾರ ಮಾಲೂರಿನಲ್ಲಿ ಭೇಟಿಯಾಗೋಣ.